ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ JDS ಭವನದಲ್ಲಿ ಜೆಡಿಎಸ್ನ ಯುವ ಘಟಕದ ತಾಲೂಕು ಅಧ್ಯಕ್ಷ MSIL ವಿಜಯಕುಮಾರ್ ಅವರು ಸುದ್ದಿಗೋಷ್ಠಿಯನ್ನು ನಡೆಸಿ, ಮಾಗಡಿ ಪಟ್ಟಣದ NES ವೃತ್ತದಲ್ಲಿನ ಗಾಂಧಿ ಪ್ರತಿಮೆಯನ್ನು ಶಾಸಕ HC ಬಾಲಕೃಷ್ಣರವರು ತೆರವುಗೊಳಿಸಿರುವುದಕ್ಕೆ ಬೇಸರ ವ್ಯಕ್ತಪಡಿಸಿ, ಗಾಂಧಿ ಜಯಂತಿ ನಂತರ ತೆರವುಗೊಳಿಸಬಹುದಾಗಿತ್ತು. ಆದರೆ ಮಾಜಿ ಶಾಸಕ ಎ. ಮಂಜುನಾಥ್ ಅವರ ಹೆಸರು ಜನರ ಮನದಲ್ಲಿ ಉಳಿಯುವುದೆಂಬ ದುರುದ್ದೇಶದಿಂದ ಗಾಂಧಿ ಪ್ರತಿಮೆಯನ್ನು ತೆರವುಗೊಳಿಸಿದ್ದಾರೆ. ಹಾಗೆ ಪೂಜಾರಿಪಾಳ್ಯ ಕೃಷ್ಣಮೂರ್ತಿರವರು ಎ. ಮಂಜುನಾಥ್ ಅವರ ವಿರುದ್ಧ ಮಾತನಾಡಿರುವುದು ಸರಿಯಲ್ಲ. ಕೃಷ್ಣಮೂರ್ತಿರವರಿಗೆ ಮಾಗಡಿ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ, ಅದನ್ನು ಅವರು ಮರೆತಿದ್ದಾರೆ ಎಂದರು.
ಎಲ್ಲ ನಮ್ಮ ಹಿರಿಯ ಮುಖಂಡರಿಗೂ ಆದರೂ ಮಾಧ್ಯಮ ಮಿತ್ರರಿಗೂ ಸ್ವಾಗತ ಕೊಡ್ತಾ, ಏನು ನಮ್ಮ ಹಿರಿಯ ಮುಖಂಡರಾದ MN ಅಣ್ಣವರು ಸಂಕ್ಷಿಪ್ತವಾಗಿ ವಿವರಣೆ ಮಾಡಿದ್ದಾರೆ ಗಾಂಧಿ ಸ್ಟ್ಯಾಚು ಬಗ್ಗೆ. ಅದು ಇವಾಗ ಏನು DPR ಮಾಡಿದ್ದೀನಿ, ಅದು ಮಾಡಿ ಇದು ಮಾಡಿ ಹೇಳ್ತಾರಲ್ಲ, 13, 14ಲ್ಲೇ ಇದೇ ಮಂಜಣ್ಣ ಬಂದು ಅವಾಗ ಮಾಡಿದ DPRಗಳನ್ನೇ ಪ್ರಶ್ನೆ ಮಾಡಿ ಏನು ಬಿಲ್ಲಾಗಿತ್ತೋ ಅದನ್ನು ಅವಾಗಲೇ ಕ್ವಶನ್ ಮಾಡಿದವರು. ಕ್ವಶನ್ ಮಾಡಿ ಆ ತಾತ್ರಕ್ಕೆ ಡಾಂಬರೀಕರಣ ಮಾಡಿಸಿ ಅದು ದೊಡ್ಡ ಮಟ್ಟಕ್ಕೆ ಏನೋ ಒಂದು ಆಯ್ತು ಬಿಡಿ, ಅದೆಲ್ಲ ಹಳೇದು, ಈಗ ಅದನ್ನು ಕೆಣಕೋದು ಬೇಡ. ಆಮೇಲೆ ಆ ಗೌರವಕ್ಕೋಸ್ಕರ ಅದೇ NES circle ಜನತೆ ಮಂಜಣ್ಣನಿಗೆ 2018ನಲ್ಲಿ ಒಳ್ಳೆ ಬಹುಮತ ಕೊಟ್ಟಿದ್ದರು. ಆ ಬಹುಮತಕ್ಕೋಸ್ಕರ ಗೆದ್ದಿ ಫಸ್ಟ್ನೇ ವರ್ಷದಲ್ಲೇ ಅಲ್ಲೊಂದು ಗಾಂಧಿ ಸ್ಟ್ಯಾಚು ಇಡಬೇಕು ಅಂದ್ಬಿಟ್ಟು ಒಂದು ಇಟ್ಟರು. ಅವ್ರ ಹೆಸರು ಇವ್ರಿಗೆ ಕಣ್ಕುಗ್ತದೆ ಅಂದ್ಬಿಟ್ಟು ಈ ಮಟ್ಟಕ್ಕೆಲ್ಲ ಇದೆಲ್ಲ ಮಾಡ್ತವ್ರೆ. ಅಧಿಕಾರ ಐತೆ, ಸರ್ಕಾರ ಐತೆ ಅಂತ. ಇದು ಸರಿ ಕಾಣಲ್ಲ. ದಯಮಾಡಿ ನೀವು 5 ವರ್ಷ 5 ಬಾರಿ ಶಾಸಕರಾಗಿದ್ದೀರಾ, ಒಂದು ನ್ಯಾಯಯುತವಾಗಿ ನಡ್ಸ್ಕೊಂಡು ಹೋಗಿ. ಅಲ್ಲಿ DPR ಇಲ್ಲ, ಅದನ್ನೇ ತೆಗೆದು ಇಡ್ಬೋದಿತ್ತು, ಇಲ್ಲ ಇವ್ರನ್ನ ಕೇಳ್ಬೋದಿತ್ತು. ಇವ್ರಿಗೆ ಹುಷಾರಿಲ್ಲ ಅನ್ನೋ ಕಾರಣ ಒಂದೇ ಇಟ್ಕೊಂಡು ಇನ್ಯಾರು ಮುಖಂಡರು ಈಚೆಗೆ ಬರಲ್ಲ, ಇದೇ ಸರಿಯಾದ ಟೈಮು ಅಂತೇಳ್ಬಿಟ್ಟು ಇನ್ನು 20 ದಿನ ಐತೆ. ನಮ್ಮ ಮುಖಂಡರೆಲ್ಲ ಕೇಳಿದ 20 ದಿನ ಇರೋದು. 20 ದಿನದಲ್ಲಿ ಅಷ್ಟು ಅರ್ಜೆಂಟ್ ಏನಿತ್ತು ನಿಮ್ಮ ದಬ್ಬಾಳಿಕೆ ತೋರ್ಸೋಕ್ಕೆ? ಯಾಕೆಂದರೆ ಇನ್ನು 20 ದಿನ ಆದಮೇಲೆ ಮಂಜಣ್ಣ ವಾಪಸ್ ಬರ್ತಾರೆ ಕ್ಷೇತ್ರಕ್ಕೆ, ಹುಷಾರಾಗಿ, ಆವಾಗ ತೋರ್ಸೋಕ್ಕಾಗಲ್ಲ ಅಂತನಾ?
ಇದೆಲ್ಲ ಸರಿ ಬರಲ್ಲ. ಈಗ ಆಯ್ತು, ಈಗ ಅಲ್ಲೇ ಹೇಳಿದ್ರು ಎಲ್ಲ ನಮ್ಮ ಪಕ್ಷದವ್ರು ಬಿಡಿ, NA circle ಮುಖಂಡರುಗಳು ಬಂದಿದ್ರು, ಅಲ್ಲಿನ ಎಲ್ಲ ಸಾರ್ವಜನಿಕರು. ಅವ್ರು ಹೇಳಿದ್ರು, ನಾವೇ ಭಿಕ್ಷೆ ಕೊಟ್ಬಿಡ್ತೀವಿ, ಸ್ಟ್ಯಾಚು ಮಾಡ್ತೀವಿ, ಗಾಂಧಿ ಸರ್ಕಲ್ ಅಂತ ಬೋರ್ಡ್ ಹಾಕಿ, ನೇಮಲ್ಲಿ ಗಾಂಧಿ ಸರ್ಕಲ್ ಅಂತ ಬೋರ್ಡ್ ಹಾಕಿ, ಗಾಂಧಿ ಅದೊಂದು ಸರ್ಕಲ್ ಅಂತ ಬೋರ್ಡ್ ಹಾಕಿ, ನಿಮ್ಮ ಹೆಸರು ಬರಬಾರ್ದು. ನಾವು ಹೇಳಿದಲ್ಲ, ನಮ್ಮ ಪಕ್ಷದವ್ರು ಹೇಳಿದಲ್ಲ, ಗಾಂಧಿ ಸರ್ಕಲ್ ಜನತೆ ಹೇಳಿದ್ರು. ಆ ಥರ ನಿಮ್ಮ ಉದಾರ ಮನೋಭಾವ ಏನಿದ್ದರೆ ಆ ಥರ ಮಾಡಿ, ನಾವು ಒಪ್ಕೋತೀವಿ. ಒಳ್ಳೆ ಶಾಸಕರು ಇವರು, ಕೆಲಸ ಮಾಡ್ತಾರೆ, ಅಭಿವೃದ್ಧಿ ಮಾಡ್ತಾರೆ ಅಂದರೆ ನಾವು ಒಪ್ಕೋತೀವಿ. ಅದು ಬಿಟ್ಬಿಟ್ಟು ವೈಯಕ್ತಿಕವಾಗಿ ಎಲ್ಲೂ ಮಂಜಣ್ಣನ ಹೆಸರು ಕಾಣಬಾರ್ದು, ಎಲ್ಲ ನಮ್ಮ ಹೆಸರುಗಳೇ ಇರಬೇಕು, ನಾವೇ ಶಾಶ್ವತ, ನಮ್ಮದೇ ದಬ್ಬಾಳಿಕೆ, ನಮ್ಮದೇ ಮನೆತನ, ಅವೆಲ್ಲ ಬೇಡ. ದಯಮಾಡಿ ಇಲ್ಲಿ ಎಲ್ಲ ನಮ್ಮಲ್ಲೂ JDSಲ್ಲಿ ಅವ್ರಿಗೆ ಗೊತ್ತು, ಏಕೆಂದರೆ ಅವರು ಇಲ್ಲಿಂದ ಬಂದೋದು ಇದ್ದವರೇನೆ, ನಾವು ಎಲ್ಲ ಅವ್ರ ಕೈ ಕೆಳಗೆ ಬೆಳೆದವರೇನೆ. JDS ಪಕ್ಷದಲ್ಲಿ ಸ್ವಾಭಿಮಾನ ರಾಜಕೀಯ, ಯಾವ ಹಣಕಾಸಿಗಾಗಲಿ ಅಧಿಕಾರಕ್ಕಾಗಲಿ ಆಸೆ ಪಡೋರಲ್ಲ. ಪಕ್ಷ ಅಂತ ಬಂದರೆ ಎಲ್ಲ ಬೀದಿಗಿಳಿಸ್ತಾರೆ, ಯಾವ ಅಧಿಕಾರಕ್ಕೋಸ್ಕರ ಆಸೆ ಪಡೋರಲ್ಲ. ಅದೆಲ್ಲ ನಿಮಗೂ ಗೊತ್ತಿರೋದೇನೆ. ಇದು ಪ್ರಾದೇಶಿಕ ಪಕ್ಷ. ಅವೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಈ FIR ಸಂಸ್ಕೃತಿ ಇವೆಲ್ಲ ಬೇಡ. ನಾನು ಠಾಣಾ ಅಧಿಕಾರಿಗೆ ಹೇಳೋದಿಷ್ಟೇ, ನೀವೇ ನೋಡಿದ್ದೀರ, ಅಲ್ಲಿ ನಿಮ್ಮ ಡಿಪಾರ್ಟ್ಮೆಂಟವ್ರು ಎಲ್ಲರೂ ಇದ್ದಾರೆ, ಯಾರೂ ಅವಾಚ್ಯ ಶಬ್ದಗಳಿಂದ ಬೈದಿಲ್ಲ, ಮತ್ತು ಅಲ್ಲೇ ಮಾಡೋಕ್ಕೆ ಯಾರೂ ಹೋಗಿಲ್ಲ, ಎಲ್ಲ ವಿಡಿಯೋಗ್ರಾಫಿ ಇದೆ. ಆ ಥರ ಇದ್ದರೆ FIR ಮಾಡಲಿ, ಒಪ್ಪೋದಿ. ನಾವು ಕೇಳೋಕೆ ಹೋಗಿರೋದು 20 ದಿನ ಇರೋದು, ಮುಂದಕ್ಕೆ ತೊಗೊಂಡೋಗಿ ಅನ್ನೋ ಒಂದೇ ಉದ್ದೇಶ. ನಿಮ್ಮ ಮನೋಭಾವ ಏನು ಅಂದರೆ 20 ದಿನಕ್ಕೆ ಮಂಜಣ್ಣ ಮಾಡಿ ಎಂಟ್ರಿ ಕೊಡ್ತಾರೆ, ತಿರ್ಗಾ ಮತ್ತೆ ಕೇಳೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ಅದೊಂದು. ಇವೆರಡರ ಮಧ್ಯೆ ಘರ್ಷಣೆ. ಆಮೇಲೆ 11:30 ನಾವು ಅಲ್ಲಿ ಪ್ರತಿಭಟನೆ ಆಯಿತು, 12:30 ಗಂಟೆ ನಾವು ಅಲ್ಲೇ ಇದ್ದೀವಿ, ಸ್ಟೇಷನಲ್ಲೇ ಇದ್ದೀವಿ. 12:30 1 ಗಂಟೆ ಸ್ಟೇಷನಲ್ಲೇ ಕೂತಿದ್ದೀವಿ. ಅಲ್ಲೇ ಕುಣಿಸ್ಕೊಂಡವ್ರೆ, ಎಲ್ಲ ಸ್ಟೇಟ್ಮೆಂಟ್ ತೊಗೊಂಡವ್ರೆ, ನಮ್ಮದೆಲ್ಲ ಸೈನ್ ಹಾಕ್ಸ್ಕೊಂಡವ್ರೆ, ಕಳ್ಸೋರೆ. ಅಲ್ಲಿ ಗಂಟೆ ಅಧಿಕಾರಿ ಎಲ್ಲೋಗಿದ್ರು ಕಂಪ್ಲೇಂಟ್ ಕೊಡೋರು? ಯಾರನ್ನ ಅಲ್ಲೇ ಮಾಡೋರಾದರೆ, ಈಗ ಅಲ್ಲೇ ಮಾಡಿದರೆ ಏನು ಮಾಡ್ತಾರೆ ಅಧಿಕಾರಿ? 5 ಗಂಟೆ ಗಂಟೆ ಆಫೀಸಲ್ಲಿ ಕೂತಿರ್ತಾರಾ? ಆಮೇಲೆ ಬರ್ತಾರಾ? 5 ಗಂಟೆಗೆ ನೀವು FIR ಮಾಡ್ತೀರಾ? ಎಲ್ಲ ಮಾತು ಕೇಳ್ಬೋದು. ಅವೆಲ್ಲ ಬೇಡ. ನೀವು ಸಾರ್ವಜನಿಕರಿಗೆ ರಕ್ಷಣೆ ಕೊಡೋಕೆ ಬಂದಿರೋದು, ಒಬ್ಬರು ಪರವಾಗಿ ಹೋಗಬೇಡಿ. ಸರ್ಕಾರ ಒಂದೇ ಇರಲ್ಲ, ಕಾಲ ಬದಲಾಯ್ತದೆ, ದಿನಗಳು ಬದಲಾಯ್ತವೆ, ಎಲ್ಲರಿಗೂ ಒಂದೇ ಥರ ನ್ಯಾಯ ಎಲ್ಲಿರ್ತದೋ ಅದ್ರ ಬಗ್ಗೆ ರಕ್ಷಣೆ ಕೊಡಿ. ಗಾಂಧಿ ಸ್ಟ್ಯಾಚುಗೆ ಹಾರ ಹಾಕ್ಬಿಟ್ಟು ನೇಣು ಹಾಕ್ತಾರೆ, ಅಲ್ಲಿ ಜೈಕಾರಕ್ಕೆ ಹೋಗ್ತಾರೆ, ಧಿಕ್ಕಾರಕ್ಕೆ ಹೋಗ್ತಾರೆ, ಅವ್ರನ್ನ ಮಾತ್ರ ನೋಡ್ತಾನೆ ಇರ್ತಾರೆ, ನಮ್ಮನ್ನೆಲ್ಲ ನಮ್ಮ ಲೀಡರ್ಗಳನ್ನ ತುಂಬ್ಕೊಂಬರ್ತಾರೆ.
ಇದು ಬೇಡ, ಇದು ನಾವು ಠಾಣಾಧಿಕಾರಿಗಳಿಷ್ಟೇ, ನೀವು ನ್ಯಾಯ ಏನಾಯ್ತೋ ಆ ಕೆಲಸ ಮಾಡಿ. ಸುಮ್ಮನೆ ಇಲ್ಲಿಗಲಾಗಿ ಏನಾದರೂ ನಮ್ಮ ಲೀಡ್ರುಗಳ ಮೇಲೆ, ನಮ್ಮ ಕಾರ್ಯಕರ್ತಗಳ ಮೇಲೆ ಏನಾದರೂ ದೌರ್ಜನ್ಯ ಮಾಡೋಕ್ಕೆ ಬಂದರೆ ನಾವು ಯಾರೂ ಸುಮ್ಮನೆ ಇರಲ್ಲ. ನಮ್ಮ ನಾಯಕರು ಆ ವಿಷಯಕ್ಕೆಲ್ಲ ಸುಮ್ಮನೆ ಇರುವಂಥ ವ್ಯಕ್ತಿನೂ ಅಲ್ಲ. ಇಷ್ಟು ದಿನ ಏನು ಅಂದರೆ ಅಭಿವೃದ್ಧಿ ಮಾಡಲಿ, 2 ವರ್ಷ ನೋಡೋಣ, ನಮ್ಮ ಲೀಡರ್ಗಳಿಗೆಲ್ಲ ಹೇಳಿದ್ರು 2 ವರ್ಷ ಏನೇನು ಮಾಡ್ತಾರೆ ಮಾಡಲಿ, ಎಲ್ಲ ಮಾಡಲಿ. ಅಭಿವೃದ್ಧಿ ಮಾಡೋಕ್ಕೆ ನಮ್ಮ ನಾಯಕರು ಯಾವುದೇ ಕಾರಣಕ್ಕೂ ಕಿಂಚಿತ್ತೂ, ಯಾವುದೇ ಕಾರಣಕ್ಕೂ ಕಿಂಚಿತ್ತೂ ಅಡಚಣೆ ಬರಲ್ಲ. ಆಮೇಲೆ ನಮ್ಮ ಲೀಡ್ರುಗಳ್ನು ಮುಖಂಡರುಗಳ್ನು ಯಾರನ್ನೂ ಅಂಥ ವಿಷಯಕ್ಕೆ ಅಡ್ಡ ಹೋಗೋಕ್ಕೆ ಬಿಡಲ್ಲ. ಅವರು ಅವತ್ತಿಂದ ಹೋರಾಟ ಮಾಡ್ಕೊಂಡಿರೋದು, ಹೋರಾಟದಲ್ಲೇ ಬಂದಿರೋದು, ಬೇಸಿಕ್ಕಿಂದ ಬಂದಿರೋದು, ಅವರು ಬೇಸಿಕ್ಕಿಂದ ರಾಜಕೀಯ ಮಾಡಿರೋದು, ಝೀರೋಯಿಂದ ರಾಜಕೀಯ ಮಾಡಿ MLA ಆಗಿರೋದು. ಅದು ನಿಮ್ಮ ಗಮನದಲ್ಲಿರಲಿ. ಇವೆಲ್ಲ ಬೇಡ. ಅದೇ ಏನೋ ಕೃಷ್ಣಮೂರ್ತಿಯವ್ರದ್ದು ಇವಾಗ ಕೇಳಿದ್ರು, ಕೃಷ್ಣಣ್ಣವರು ನಮ್ಮ ನಾಯಕರೇ, ನಾವು ಎಲ್ಲ ನಮ್ಮೆಲ್ಲ ಮುಖಂಡರು ನಮ್ಮ ಎರಡನೇ MLA Manjanna ಬಿಟ್ಟರೆ ನೆಕ್ಸ್ಟ್ ನಿರ್ಧಾರ ತಗೋಬೋದು ಅಂತ ನಾವು ಹೇಳಿದಲ್ಲ, ಮಂಜಣ್ಣನೇ ಹೇಳಿದ್ದು. ನನ್ನನ್ನು ಬಿಟ್ಟರೆ ಕೃಷ್ಣಣ್ಣ ಮಾಗಡಿ ತಾಲೂಕಲ್ಲಿ ಏನು ಬೇಕಾದ್ರೂ ನಿರ್ಧಾರ ಮಾಡ್ಬೋದು, ವೈಯಕ್ತಿಕವಾಗಿ ರಾಜಕೀಯವಾಗಿ. ಆ ಮಟ್ಟಕ್ಕೆ ಇಟ್ಕೊಂಡಿದ್ದು ಅಲ್ವಾ. ಅವ್ರಿಗೆ ಏನು ಬೇಕೋ ಗೆದ್ದಿ ಗೆದ್ದಿ ಅಧಿಕಾರಕ್ಕೆ ಬಂದಿದ್ದ ತಕ್ಷಣ ಮನೇಲಿ ಅಕ್ಕ ಲಕ್ಷ್ಮೀ ಅಕ್ಕ ಗಲಾಟೆ ಮಾಡಿ ಏನು ಗೊತ್ತಾ, ತಾವರೆಕೆರೆ ಇದೇ ಅದೇನು ಹೇಳಿದ್ರೆ ನೆನ್ನೆ ಮಂಜಣ್ಣ ದುಡ್ಡುಗೋಸ್ಕರ ದುಡ್ಡು ಬರೋದಿದ್ರೆ ನೋಡ್ತಾರೆ, ಹೋಗೋದಿದ್ರೆ ಮಂಜಣ್ಣ ಜೀವನದಲ್ಲಿ ದುಡ್ಡು ನೋಡೇ ಇಲ್ಲ. ಅವ್ರು ನೋಡ್ರಷ್ಟು ದುಡ್ಡು, ಅವ್ರು ಮಾಡಿರೋಷ್ಟು ವ್ಯವಹಾರ ಅದು ನೆಕ್ಸ್ಟ್, ಅದು ವೈಯಕ್ತಿಕ. ಅದು ಅವ್ರು ಕಳೆದಿರೋಷ್ಟು ರಾಜಕೀಯಕ್ಕೆ ಬಂದು ಕಳೆದಿರೋಷ್ಟು ಅದು ನೆಕ್ಸ್ಟ್ ಲೆವೆಲು. ಈ ದುಡ್ಡು ಬರೋದು ನೋಡ್ತಾರೆ ಹೋಗೋದು, ಅದು ತಪ್ಪು. ಅದು ನಿಮ್ಮ ಸೀನಿಯರಿಟಿಗೆ ಈ ಮಾತನಾಡೋದು ಶೋಭೆ ಅಲ್ಲ. ನಿಮ್ಮ ಬಾಯಲ್ಲಿ ಇವೆಲ್ಲ ಬರಬಾರ್ದು. ಇದೇ ತಾವರೆಕೆರೆ ಕಡೆಯವರು ಯಾವ ಯಾವ ಲೀಡರ್ಗಳು ನಮ್ಮೆಲ್ಲ ಮುಖಂಡರು ಗೊತ್ತು. ಇದೇ BA ಮಾಡಿ ಚೇರ್ಮನ್ಗೆ ಮಂಜಣ್ಣನಿಗೆ ಏನು ಕೊಡ್ತೀನಿ ಏನು ಕೊಡಿ, ನಮ್ಮ ಅಧಿಕಾರ ಕೊಡಿ. ಏಕೆಂದರೆ ಆ ಥರ ಹುಚ್ಚಿರೋರು ಇರ್ತಾರೆ, ಅಧಿಕಾರ ಬೇಕು ನಮಗೆ ಒಂದು ಸ್ಥಾನ ಬೇಕು ಅನ್ನೋರು ಇರ್ತಾರೆ. ಅಂಥವ್ರು ಎಷ್ಟು ಜನ ಇದ್ದರು ಲಿಸ್ಟಲ್ಲಿ ಎಲ್ಲ ಗೊತ್ತು. ಆದರೂ ಮನೇಲಿ ಅಕ್ಕ ಕೃಷ್ಣಣ್ಣ ದುಡ್ದವ್ರೆ, ನಮ್ಮ ಲೀಡ್ರುಗಳೆಲ್ಲ ದುಡ್ದವ್ರೆ, ಫಸ್ಟ್ ಅಧಿಕಾರ ಕೊಡಿ. ಪ್ರಾಧಿಕಾರ ಅಧ್ಯಕ್ಷರು ಕೊಟ್ಟರು. ಮೊದಲಿಂದ JDS ದುಡ್ದವ್ರು ಕೊಡಲಿಲ್ಲ,
ಮಂಜಣ್ಣನ ದುಡ್ದವ್ರಿಗೂ ಇಲ್ಲ ಮೊನ್ನೆಯಿಂದ.
ಮಂಜಣ್ಣನ ದುಡ್ದವ್ರಿಗೂ ಇಲ್ಲ. ಇವ್ರು ಎಲೆಕ್ಷನ್ ದುಡಿದ್ರು ಅಂತ ಕೊಟ್ಟರು. ಯಾಕೆ ಕೊಟ್ಟರು? ಶ್ರಮ ಬಿದ್ದವ್ರೆ. ಆಯ್ತು, ಎಲ್ಲರೂ ಒಪ್ಪಿಗೆ ಮಾಡೇ ಕೊಡ್ಸಿದ್ರು. ಅದನ್ನು ನೆನ್ಸ್ಕೊಳ್ಳಿ ಸ್ವಲ್ಪ ದಯಮಾಡಿ. ಆಮೇಲೆ ಕಾರೊಂದು ಹೇಳ್ತಿರಲ್ಲ ಸ್ವಾಮಿ ನೀವು, ಕಾರ್ ಕೊಟ್ಟು ಕಾರ್ ಕೊಡಿಸಿದ್ಯಾರಂತ ಗೊತ್ತಾ? ಇದೇ ಪೂಜಾರಿಪಾಳ್ಯ ರವಿ ಅವರವರನ್ನೇ ಅವರೇ ಕೊಡಿಸಿದ್ದು. ಗಲಾಟೆ ಮಾಡಿ ಮಂಜಣ್ಣ ಅಣ್ಣ ಓಡಾಡೋ ಕಾರಿಲ್ಲ, ನಮ್ಗೆ ಗೊತ್ತವಲ್ಲ, ಕಾರ್ ಬೇಕೇ ಬೇಕು ಅಂತ ಹೇಳಿ. ಆಮೇಲೆ ಅಕ್ಕ ಫಸ್ಟ್ ಏನಂದರು, ಆ ಗಾಡಿ ಬೇಡ, ಬೇರೆ ಗಾಡಿ ಕೊಡಿ ಅಂದರು. ಅದು ನಮ್ಗೆ ಒಂಥರ ಲಕ್ಷ್ಮಿ ಇದ್ದಂಗೆ, ಆ ಗಾಡಿ ಬೇಡ ಬೇಡ ಬೇರೆ ಗಾಡಿ ಕೊಡಿ ಅಂದರು. ಆದರೂ ಬೇರೆ ಗಾಡಿ ಇಲ್ಲಿ ಆಲ್ಟರ್ನೇಟಿವ್ ಬೇಕು ಅಂದ್ಬಿಟ್ಟು ಒಂದು ರಿಜಿಸ್ಟ್ರೇಷನ್ ಮಾಡೋ ನಂಬರ್ ಬೇಕು ಅಂದ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡೋ ನಂಬರ್ನೇ ಮಂಜಣ್ಣ ಕೃಷ್ಣಣ್ಣ ಕೊಡಬೇಕು ಅಂದ್ಬಿಟ್ಟು ರಫ್ಗೆ ಚೆನ್ನಾಗಿದೆ ಅಂದ್ಬಿಟ್ಟು ಫಾರ್ಚುನರ್ ಗಾಡಿ ಕೊಟ್ಟರು. ಆಯಿತು ಅಂತ ಅಕ್ಕ ಅವರು ಒಪ್ಪಿ ಮನೆ ತಗ ಕಳಿಸ್ಕೊಟ್ರು ಗಾಡಿನ. ಏನು ಸರ್ವೀಸ್ ಮಾಡಿಸಿ ಟೈರ್ಗಳೆಲ್ಲ ಹಾಕ್ಸಿ ಮನೆದಾಗ ಗಾಡಿ ಕಳಿಸ್ಕೊಟ್ರು. ಅದೊಂದು ಏನು ಗೊತ್ತಾ ಮಾನವತೆ ಮನುಷ್ಯನಿಗೆ ಏನು ಗೊತ್ತಾ, ದುಡ್ಡು ಅಧಿಕಾರ ಶಾಶ್ವತ ಅಲ್ಲ. ಯಾಕೆಂದ್ರೆ ನೀವು ಎಲ್ಲ ಅಧಿಕಾರ ತೊಗೊಂಡಿದ್ದೀರಾ, ದುಡ್ಡು ಮಾಡಿದ್ದೀರಾ, ದುಡ್ಡು ಕಳೆದಿದ್ದೀರಾ, ಎಲ್ಲ ನಮ್ಗೆ ಗೊತ್ತಿರೋದೇನೆ. ಈಗ ಏನೋ ಒಂದು ಪಕ್ಷಕ್ಕೆ ಹೋಗ್ಬಿಟ್ಟಿದ್ದೀವಿ, ನಿಮ್ಮ ವೈಯಕ್ತಿಕ ವರ್ಚಸ್ನ ಅಲ್ಲಿ ಏನೋ ಮಾಡ್ಕೋಬೇಕು ಅಂದ್ಬಿಟ್ಟು ಹಳೇದನ್ನ ಮರಿಬೇಡಿ. ನಾವು ಇಷ್ಟು ಹೇಳೋದು, ಹಳೇದನ್ನ ಮರಿಬೇಡಿ. ಈಗ ಗಾಡಿ ನಿಮ್ಗೆ ಕೊಟ್ಟಿದ್ದು ಇಡೀ ನಮಗಲ್ಲ, ಕಾಂಗ್ರೆಸ್ ಲೀಡರ್ಗಳನ್ನ ಕ್ವಶನ್ ಮಾಡಿಬೇಕಾದ್ರೆ ಹೋಗಿ ಅವರೇ ಹೇಳ್ತಾರೆ. ಎಷ್ಟೋ ಜನ ಹೇಳೋರೆ, ಚನ್ನಪಟ್ಟಣ ಎಲೆಕ್ಷನ್ನಿಂದ ಹಿಡ್ದು ಎಲ್ಲ ಎಲೆಕ್ಷನ್ ಇವರೇ ಓಡಾಡ್ತಾರೆ, ಮನೆ ಮನೆ ಗಂಟನು ಎಲ್ಲ ಓಡಾಡ್ತಾರೆ. ಎಲ್ಲರೂ ಏ ಗಾಡಿ ವಾಪಸ್ ಇಸ್ಕೊಳ್ರಿ ಯಾಕ್ರಿ ನಮ್ಮವ್ರಿಗೆ ಹೇಳಿದ್ರೆ ಏ ಬಿಡ ಹೋಗ್ಲಿ ಈಗ ತಂದು ಕೊಡ್ತಾರಂತೆ, ನಾನು ಈಗ ಪಕ್ಷ ಬಿಟ್ಟು ಹೋಗಿ ನಾನು ಫೋನ್ ಮಾಡೋಕ್ಕಾಯ್ತಿದ್ದೇನು. ಅವರು ಅವನ ಆ ನಿನ್ನ ಆ ಏನು ಮೃದು ಮನೋಭಾವನ ಈ ಥರ ಎಲ್ಲ ಬೇರೆ ಥರ ಮಿಸ್ಗೈಡ್ ಮಾಡೋದು. ಆಮೇಲೆ ಅಲ್ಲಿ ಹೋಗಿರೋದು DCM ಅನ್ನೋದಕ್ಕೆ ಯಾರು ಗೊತ್ತಾ? ಇದು ಯಾರು ಅನೀಶು, ಮಧು, ಆಮೇಲೆ ಮಂಜಣ್ಣನ್ಗೆ ಏನು ಗೊತ್ತಾ, ನಮ್ಮ ವೈಯಕ್ತಿಕವಾಗಿ ಹೇಳ್ತಿರೋದು, ನಮ್ಮ ಮುಖಂಡರುಗಳು ನೋಡಿರೋದು, ನೀವು ನೋಡಿರ್ತೀರ. ಮಂಜಣ್ಣನಿಗೆ ಈ ಅಲಿಯಾಸು ಅದು ಈ ರೌಡಿ ಶೀಟ್ರು ಅಂಥವ್ರನ್ನ ಅವರು ಎಂಟರ್ಟೈನೇ ಮಾಡಲ್ಲ, ಪಕ್ಕದಲ್ಲೂ ಕುಂಡಿಸ್ಕೊಳ್ಳಲ್ಲ. ಅದೇ ನಮ್ಮ ಮುಖಂಡರುಗಳನ್ನ ಅವ್ರು ಎಲ್ಲಿ ಊಟ ಮಾಡ್ತಾರೋ ಅಲ್ಲೇ ಅದೇ ಟೇಬಲ್ ಕುಣಿಸ್ಕೊಂಡು ಊಟ ಮಾಡಿಸ್ತಾರೆ. ಅವ್ರು ಯಾವ ರೂಮಲ್ಲಿ ಮಲ್ಕೋತಾರೋ ಅದೇ ರೂಮಲ್ಲಿ ಮಲ್ಸ್ಕೊತಾರೆ. ಅವ್ರ ಮನೋಭಾವ ಅದು. ಈ ಅಲಿಯಾಸು ಅಂತ ಇಂಥ ಬರ್ತದಲ್ಲ ಅಂಥವ್ರನ್ನ ಅವರು ಯಾವುದೇ ಕಾರಣಕ್ಕೂ ಎಂಟರ್ಟೈನ್ ಮಾಡಲ್ಲ. ಅವ್ರು ಮೊದಲಿಂದ ಈಗಿಂದಲ್ಲ ಅದು ನಾವು ಬಿಡದಿನ ಕೇಳಿದ್ದೀವಿ. ಅವ್ರು ಯಾವಾಗ ರಿಯಲ್ ಎಸ್ಟೇಟ್ ಮಾಡ್ತಿದ್ರೋ ಆವಾಗಲೇ ಬೇರೆಯವ್ರನ್ನೆಲ್ಲ ಬಂದು ಬಿಡದಿಲಿ ಬೇರೆ ಅಲಿಯಾಸನ್ನವ್ರ ಅಂತರ್ನ ಬರೋಕ್ಕೆ ಬಿಟ್ಟಿಲ್ಲ ಅವರು. ಆ ಮಟ್ಟಕ್ಕೆ ಶಾಂತಿಯಿಂದ ಇರಬೇಕು ಅನ್ನೋ ಮನೋಭಾವ ಉಳ್ಕೊಂಡಿರುವಂಥ ವ್ಯಕ್ತಿಯವರು. ನೀವು ಆ ಅನೀಶು, ಮಧು, ಅಲಿಯಾಸ್ ಮಧು ಇವೆಲ್ಲ ಇಲ್ದಿದ್ದೆಲ್ಲ ಹುಟ್ಟಾಕೊಂಡು ಈಗ ಅವ್ರು ತೀರೋಗೋರೆ ಅಂತ ಬೇರೆ ಹೇಳ್ತೀರ. ಅವ್ರು ತೀರೋಗೋರೆ ಅಂತಂದರೆ DCM ಅನ್ನೋದಕ್ಕೆ ಈಗ ಅವ್ರು ಫೈನಾನ್ಷಿಯರು ಹಂಗೆ ಹಿಂಗೆ ಹೇಳ್ತೀರ. DCM ಅನ್ನೋದಕ್ಕೆ ಅವ್ರು ಯಾಕೆ ಗಾಡಿ ತೊಗೊಂಡೋಗಿದ್ರು?
ಯಾರು ತಗೊಂಡೋಗಿದ್ರು?
ಅದನ್ನ ಆನ್ಸರ್ ಹೇಳ್ಬೇಕಲ್ವಾ? ಈಗ DCM ಅನ್ನೋದಕ್ಕೆ ಗಾಡಿ ಯಾರು ತೊಗೊಂಡೋಗಿದ್ರು ಅಂತ ನೀವು ಅದನ್ನ ಹೇಳ್ಬೇಕಲ್ವ pressmeet.
ಅದನ್ನ ಹೇಳಿದೆ ನೀವು ಏನೇನೋ ತಿರುಗಿ ಮಗ್ಚಿ ನಮ್ಮ ವೈಯಕ್ತಿಕ ವ್ಯವಹಾರ, ನಮ್ದು ಇದಕ್ಕೆ ಬಂದರೆ ಅದಕ್ಕೆ ಬಿಡಲ್ಲ, ಅವೆಲ್ಲ ಈಗ ರಾಜಕೀಯ ಅಂತ ಬಂದಮೇಲೆ ಎಲ್ಲರದು ಇದ್ದೇ ಇರ್ತದೆ ವ್ಯವಹಾರಗಳು, ಇನ್ನೊಂದು ವೈಯಕ್ತಿಕ ಇದ್ದೇ ಇರ್ತದೆ. ಇನ್ನು ವೈಯಕ್ತಿಕ ಆದ ರಾಜಕೀಯ ಎಳೆಯಕ್ಕೆ ಹೋಗ್ಬಾರ್ದು ಅಲ್ವಾ? ಅವ್ರ ವೈಯಕ್ತಿಕ ಅವ್ರಿಗೆ ಇರ್ತದೆ ಅಲ್ವಾ ಸರ್? ವೈಯಕ್ತಿಕ ರಾಜಕೀಯ ಕೇಳ್ತೀರಾ? ನಿಮ್ಮ ವ್ಯವಹಾರ ಐತೆ, ವ್ಯವಹಾರ ಕೇಳಿ, ವ್ಯವಹಾರ ಮಾಡಿ, ಬಂದು ಕೇಳಿ, ಕೊಡ್ಬೇಕಾ ಬಿಡೋ ಕೇಳಿ. ಅದನ್ನು ಯಾರು ಇಲ್ಲ ಓಡಾಬಿಡೋದ್ರ? ಇಲ್ದಿದ್ದೆಲ್ಲ ಸುಮ್ಮನೆ ಗೂಬೆ ಕೂರ್ಸೋಂಥದ್ದು, ಸುಮ್ಮನೆ ಅವ್ರು ಅಂದ್ಬಿಟ್ಟು ಈಗ ಅವ್ರು ಮಾತಾಡೋದ ನಮ್ಮ ಬಗ್ಗೆ ಹೆಂಗಿದ್ರು ಅಂದ್ಬಿಟ್ಟು ನೀವೇನೇನೋ ಮನ್ಸೋ ಇಚ್ಛೆ ಮಾತಾಡೋದು ಅದೆಲ್ಲ ತಪ್ಪು. ಅಲ್ಲಿ DCM ಮನೆ ತನಕ ಹೋಗಿರೋದು, ಗಾಡಿ ತೊಗೊಂಡೋಗಿರೋದು ಶೈಲಜಕ್ಕವರು, ಇದೇ ಶೈಲಜಕ್ಕವರು ಕಾಂಗ್ರೆಸ್ ಮುಖಂಡರು ನಮ್ಮ ಇದ್ರಲ್ಲ, ನಮ್ಮ ಮಹಿಳಾ ಅಧ್ಯಕ್ಷ ಇದ್ರಲ್ಲ, ಅವ್ರು ಹೋಗಿರೋದು, ಯಾವುದೋ ವಿಚಾರಕ್ಕೆ ಹೋಗಿರೋದು. ಅಲ್ಲಿ ಗಜಾನನ್ ಅಂತ ಡ್ರೈವರು, ಅವ್ರ ಡ್ರೈವರು ಶೈಲಜಾ ಮೇಡಮ್ ಡ್ರೈವರ್ ಅವರು. ಅವ್ರೇನು ಮಾಡವ್ರೆ, ನೋ ಪಾರ್ಕಿಂಗ್ ಗಾಡಿ ನಿಲ್ಲಿಸ್ಬಿಟ್ಟು ಸೀದಾ ಜೊತೆ ಒಳಗಡೆ ಹೊಡೋರೆ. ಪೊಲೀಸ್ನವ್ರು ಏನು ಮಾಡೋರೆ, ಫ್ರಂಟ್ ನಂಬರ್ಗೆ ಫೋನ್ ಮಾಡೋರೆ. ಫ್ರಂಟ್ ನಂಬರ್ನ ಆಪಲ್ಲಿ ತಗೊಂಡು ಆ ಫೋನ್ ನಂಬರ್ ಏನಿರ್ತದೋ ಆ ಫೋನ್ ನಂಬರ್ಗೆ ಫೋನ್ ಮಾಡೋರೆ. ಫೋನ್ ಮಾಡಿದಾಗ ಆ ವ್ಯಕ್ತಿ ಏನು ಹೇಳ್ತಾನೆ, ಇಲ್ಲ ಸರ್ ನಮ್ಮ ಗಾಡಿ ಮನೆ ಮುಂದೆನೇ ಇದೆ, ನಮ್ಮ ಗಾಡಿ ಅಲ್ಲ ಅದು ಅಂತ ಹೇಳಿದ್ರು. ಅವಾಗ ಅದೇ ಪೊಲೀಸ್ನವ್ರು ಏನು ಹೇಳ್ತಾರೆ, ಏನು ಮಾಡ್ತಾರೆ ನೋಡಿದ್ರೆ ನಂಬರ್ ಪ್ಲೇಟ್ ಇನ್ನೊಂದು ನಂಬರ್ ಪ್ಲೇಟ್ ಇದೆ. ಅವಾಗ ಅದನ್ನು ತೆಗೆದು ಆ ನಂಬರ್ ಪ್ಲೇಟ್ ಓಪನ್ ಮಾಡಿ ಮತ್ತೆ ಆ ನಂಬರ್ ಫೋನ್ ಮಾಡ್ತಾರೆ. ಮಂಜಣ್ಣ ಹಾಸ್ಪಿಟಲ್ ಇರ್ತಾರೆ, ಹೊರಗಡೆ ಇದ್ದರೆ ಫೋನ್ ಎತ್ತಿರೋರು, ಆನ್ಸರ್ ಮಾಡೋರು. ಹಾಸ್ಪಿಟಲ್ ಇದ್ದರೆ ಫೋನ್ ಎತ್ತಿರಲ್ಲ. ಫೋನ್ ಎತ್ತಿದ್ರ ಕಾರಣ ಏನು ಮಾಡ್ತಾರೆ, ಗಾಡಿನ ಸ್ಟೇಷನ್ಗೆ ಹಾಕ್ತಾರೆ. ಸ್ಟೇಷನ್ಗೆ ಹಾಕಿದಾಗ ಇದೇ ಶೈಲಜಾ ಮೇಡಮ್ ಹೋಗಿ ಹೇಳ್ತಾರೆ, ಹೇಳಿ ಏನಂತ, ಇದು ಮಾಜಿ MLA ಗಾಡಿ ಈ ಥರ ಕೃಷ್ಣಣ್ಣನಿಗೆ ಓಡಾಡ ಕೊಟ್ಟಿದ್ರು, ಈ ಥರ ಏನೋ ನಮ್ಮ ಅವರು ಅವ್ರ ಕಡೆ ಯಾರೋ ಒಬ್ರಿಗೆ ಹುಷಾರಿರಲಿಲ್ಲ, ಅವ್ರಿಗೆ ಕೊಟ್ಟಿದ್ರು, ಅದು ಬ್ಲಡ್ಡೆಲ್ಲ ಆಗ್ಬಿಟ್ಟಿತ್ತು, ಅದನ್ನು ನಮ್ಮನೆ ಹತ್ರ ತಂದು ಹಾಕಿದ್ರು, ನಾನೆಲ್ಲ ಕ್ಲೀನ್ ಮಾಡಿಸಿ ಒಂದು 3 ದಿನ ಓಡಾಡ್ತಿದ್ದೀನಿ ನಾನು, ಆ ನಂಬರ್ ವಿಷಯಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ಅವ್ರು ಹೇಳ್ತಾರೆ. ಹೇಳ್ಬಿಟ್ಟು ಬಂದ್ಬಿಡ್ತಾರೆ ಅಲ್ಲಿಂದ. ಅದಾದಮೇಲೆ ನಾನೇ ತಿರ್ಗಾ ಮತ್ತೆ ನನಗೆ ವಿಷಯ ಗೊತ್ತಾಗುತ್ತೆ, ನಾನೇ ಮಂಜಣ್ಣ ಸ್ಟೇಟ್ಮೆಂಟ್ ಮಾಡಿಸಿ, ಏನು ನಾವು ಕೃಷ್ಣಣ್ಣನ ಗಾಡಿ ಕೊಟ್ಟಿದ್ವಿ, ಕೃಷ್ಣಣ್ಣನ ಗಾಡಿ ಕೊಟ್ಟಿದ್ವಿ, ಅವ್ರು ಯಾರು ಕೊಟ್ಟರು ಗೊತ್ತಿಲ್ಲ, ತನಿಖೆ ಮಾಡಿ ಅಂತ ಮಂಜಣ್ಣ ಒಂದು ಹೇಳಿಕೆ ಕೊಡ್ತಾರೆ. ಅದನ್ನು ತೊಗೊಂಡಾಗ ಅಲ್ಲಿ ಕೊಡ್ತೀವಿ. ಆಮೇಲೆ ಕೃಷ್ಣಣ್ಣನ ಫೋನ್ ಮಾಡಿ ಕರೆದಾಗ ಇವರು ಏನೋ ಕತೆ ಕಟ್ಟಬೇಕು, ಏನೋ ಒಂದು ಹೇಳ್ಬೇಕು ಒಂದು ಕತೆ ಕಟ್ಟಿದ್ದಾರೆ. ಇವತ್ತು ಅದಾದಮೇಲೆ ಇವರು ಶೈಲಜಾ ಮೇಡಮ್ ಹೋಗಿಲ್ಲ, ಇವತ್ತು ಹೋಗ್ತಾರೆ ಸ್ಟೇಟ್ಮೆಂಟ್ ಕೊಡೋಕ್ಕೆ. ಶೈಲಜಾ ಮೇಡಮ್ ಮತ್ತೆ ಇವ್ರಾಯ್ತು, ಇವರು ಒಂದೇ ಮಾತು ಹೇಳ್ಬಿಟ್ರು, ನನ್ನಿಂದ ಅನೀಶು ಅಲಿಯಾಸ್ ಮಧುಗೆ ಗಾಡಿ ಕೊಟ್ಟೆ ಅಂತ. ಅವರಿಂದ ಇವ್ರಿಗೆ ಹೆಂಗೆ ಗಾಡಿ ಬಂತು?
ಅವ್ರಿಗೆ ಹೆಂಗೆ ಪರಿಚಯ? ಇವ್ರಿಗಿವ್ರ ಪರಿಚಯ, ಅವ್ರಿಗವ್ರಿಗೆ ಹೆಂಗೆ ಪರಿಚಯ? ಸುಮ್ಮನೆ ನಿಂದ ತಿರ್ಸೋದೆಲ್ಲ ಬೇಡ, ದಯಮಾಡಿ ಇರೋದನ್ನೇ. ಈಗ ನೀವು ನಿನ್ನೆ ಹೇಳಿಕೆ ಕೊಡಲಿಲ್ಲ ಅಂದರೆ ನಾವು ಏನು ಹೇಳಿಕೆ ಕೊಡ್ತಿರಲಿಲ್ಲ? ನಾವು ಲೀಡ್ರ್ ಅಂದ್ಬಿಟ್ಟು ಸುಮ್ಮನಾಗ್ತಿದ್ವಿ, ಏನೋ ಒಂದು ಆಗೈತೆ. ಈಗ ಮಂಜಣ್ಣನ ಗಾಡಿ ಅಂತ ಅಲ್ಲೇನು ಬೇರೆ ಉದ್ದೇಶ ಏನಿಲ್ಲ. DCM ಮಾಡಿದ ಗಾಡಿ ಹೋಯ್ತದೆ, ಅದು ಮಂಜಣ್ಣನ ಗಾಡಿ ಅಂತ ಗೊತ್ತಾಗ್ಬಿಡುತ್ತೆ. ಮಂಜಣ್ಣನ ಗಾಡಿ ಅಂತ ಗೊತ್ತಾಗ್ಬಾರ್ದು ಅಂತ ಇವ್ರು ಗೊತ್ತಿರೋ ನಂಬರ್ ಪ್ಲೇಟ್ ಒಂದು ಹಾಕಿರೋದು ಅಷ್ಟೇ. ಆದರೂ ಏನೋ ಸಾಮಾನ್ಯದವ್ರ ಮೇಲೆ ಹಾಕೊಂಡ್ರೆ ಅದೊಂಥರ. ಒಬ್ಬ ಮಾಜಿ MLA ಅಂಥವ್ರ ಗಾಡಿ ಮೇಲೆ ನಂಬರ್ ಪ್ಲೇಟ್ ಹಾಕಬೇಕು ಅಂದರೆ ನೀವು ಯೋಚನೆ ಮಾಡಬೇಕಿತ್ತು. ಇದೆಲ್ಲ ಸರಿ ಇಲ್ಲ. ಈ ಥರ ಸುಮ್ಮನೆ ಸುಮ್ಮನೆ ಆಪಾದನೆ ಮಾಡೋದು ಅವೆಲ್ಲ ಬೇಡ. ನಿಮ್ಮ ರಾಜಕೀಯ ನೀವು ಮಾಡಿ. ಇಲ್ಲಿದ್ದಾಗ ಎಲ್ಲ ಒಳ್ಳೆ ರೀತಿ ನಡ್ಸ್ಕೊಂಡಿದ್ದೀರಾ, ಆಮೇಲೆ ಇಲ್ಲಿ ಆದಷ್ಟು ದುಡ್ದಿದ್ದೀರಾ. ನಾವು ಏನು ದುಡ್ದಿಲ್ಲ ಅಂತ ಹೇಳ್ತಿಲ್ಲ, ನಡ್ಸ್ಕೊಂಡಿದ್ದೀರಾ.
ನಾವು ಅದೇ.
ಅಲ್ಲೋದ್ಮೇಲೆ ನಾವು ಅದೇ ರೀತಿ ನಡ್ಸ್ಕೊಂಡಿದ್ದೀವಿ. ಅಲ್ಲೋದ್ಮೇಲೆ ನಿಮ್ಮ ರಾಜಕೀಯ ನೀವು ಮಾಡಿ. ಬಟ್ ಈ ಥರ ವೈಯಕ್ತಿಕ ಏನೇನೋ ಕ್ರಾಸ್ ಮಾಡೋದು, ಕ್ವಶನ್ ಮಾಡೋದು, ಇನ್ನೊಂದು ಮಾಡೋದು, ಇಲ್ದಿದ್ದೆಲ್ಲ ಉಡಾಫೆ ಆನ್ಸರ್ ಕೊಡೋದು ಅವೆಲ್ಲ ಬೇಡ. ನಿಮ್ಗೆ ಒಳ್ಳೇದಾಗಲಿ. ಅದೇನು ಸ್ಟೇಟ್ಮೆಂಟ್ ಎಲ್ಲ ಮುಗಿದ ಮೇಲೆ ನಾವೇ RTI ಒಂದು ಕಾಪಿ ತೊಗೊಂಡು ನಿಮಗೆ ಕೊಡ್ತೀವಿ ಮಾಧ್ಯಮ ಮುಂದೆ. ಎಲ್ಲರಿಗೂ ಧನ್ಯವಾದಗಳು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.